ನಮಸ್ಕಾರ ವೀಕ್ಷಕರೇ, ಜಗತ್ತು ಅನೇಕ ವಿಸ್ಮಯಗಳನ್ನು ತನ್ನೊಳಗೆ ಇರಿಸಿಕೊಂಡಿದೆ. ನಾವು ಊಹಿಸಲು ಸಾಧ್ಯವಾಗದಂತಹ ಅನೇಕ ಸಂಗತಿಗಳು ಭೂಮಿ ಮೇಲಿವೆ. ವಿವಿಧ ಭಾಷೆಗಳು, ಸ್ಥಳೀಯ ಆಚರಣೆಗಳು, ಹೀಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಲವು ವ್ಯತ್ಯಾಸಗಳನ್ನು ಕೂಡ ನಾವು ಕಾಣಬಹುದು. ಭೂಮಿ ಉಗಮದ ಜೊತೆಗೆ ಇಲ್ಲಿಯವರೆಗೂ ಕೆಲವೊಂದು ಸ್ಥಳಗಳು ಅನೇಕ ವಿಸ್ಮಯದ ತಾಣವಾಗಿವೆ. ಹಾಗೆಯೇ ಅತಿ ದೊಡ್ಡ ದೇಶ, ಅತ್ಯಂತ ಚಿಕ್ಕ ದೇಶ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ, ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ದೇಶ, ಹೀಗೆ ಅನೇಕ ಪ್ರಶ್ನೆಗಳಿವೆ. ಅದರಲ್ಲಿ ಕೆಲವೊಂದು ನಮಗೆ ಉತ್ತರ ಗೊತ್ತಿದ್ದರೆ ಇನ್ನು ಕೆಲವು ನಮಗೆ ಉತ್ತರ ತಿಳಿದಿರುವುದಿಲ್ಲ. ಹಾಗಿದ್ರೆ ಇದು ಅತಿ ಕಡಿಮೆ ವಿಸ್ತೀರ್ಣ ಹೊಂದಿರುವ ದೇಶ ಯಾವುದು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸಬರು ಆಗಿದ್ದಲ್ಲಿ, ವಿಡಿಯೋ ಇಷ್ಟ ಆದಲ್ಲಿ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಪ್ರಪಂಚದಾದ್ಯಂತ ಅನೇಕ ಸ್ಥಳಗಳಿವೆ. ಅವುಗಳು ವಿಭಿನ್ನ ರೀತಿಯಲ್ಲಿ ಪ್ರಸಿದ್ಧವಾಗಿವೆ. ಇಂದು ನಾವು ನಿಮಗೆ ಒಂದು ಸ್ಥಳದ ಬಗ್ಗೆ ಹೇಳಲಿದ್ದೇವೆ. ಆ ದೇಶವನ್ನು ನೀವು ಕೆಲವೇ ಗಂಟೆಗಳಲ್ಲಿ ಸುತ್ತಿ ಮುಗಿಸಬಹುದು. ಹೌದು, ವಿಶ್ವದ ಅತ್ಯಂತ ಚಿಕ್ಕ ದೇಶ ಇದು. ಭಾರತದ ರಾಜಧಾನಿ ದೆಹಲಿಗಿಂತಲೂ ಸಣ್ಣದಾಗಿದೆ. ಹೌದು, ಈ ದೇಶದ ಸೌಂದರ್ಯ ನೋಡಲು ಪ್ರವಾಸಿಗರು ದೂರದಿಂದ ಬರುತ್ತಾರೆ. ಆದರೆ ಅತಿ ಹೆಚ್ಚು ಜನ ಬರ್ತಾರೆ ಎಂದು ಹೇಳಲಾಗುವುದಿಲ್ಲ. ಕೆಲವೊಂದಷ್ಟು ಮಂದಿ ಮಾತ್ರ ಆಗಾಗ ಪ್ರವಾಸಕ್ಕೆ ಬರುತ್ತಾರೆ. ವಿಮಾನ ನಿಲ್ದಾಣವು ತುಂಬಾ ಹತ್ತಿರದಲ್ಲಿದೆ. ನೀವು ನಿಮ್ಮ ಸ್ನೇಹಿತರೊಂದಿಗೆ ನಡೆದುಕೊಂಡು ಹೋಗುವುದರ ಮೂಲಕ ಅಲ್ಲಿಗೆ ತಲುಪಬಹುದು. ಜಗತ್ತಿನ ಅತ್ಯಂತ ಚಿಕ್ಕ ದೇಶ ಬಗ್ಗೆ ನಾವು ನಿಮಗೆ ವಿವರವಾಗಿ ತಿಳಿಸುತ್ತೇನೆ. ಬನ್ನಿ ನೋಡೋಣ. ಆ ದೇಶ ಬೇರೆ ಯಾವುದೂ ಅಲ್ಲ, ಅದು ಟುವಾಲು. ಇದನ್ನು ವಿಶ್ವದ ಅತ್ಯಂತ ಚಿಕ್ಕ ದೇಶ ಎಂದು ಹೇಳಲಾಗುತ್ತದೆ. ಇದು ಒಂದು ದ್ವೀಪ ರಾಷ್ಟ್ರವಾಗಿದ್ದು ಕೇವಲ 26 ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. ಟುವಾಲು ವಿಶ್ವದ ನಾಲ್ಕನೇ ಚಿಕ್ಕ ದೇಶವಾಗಿದೆ. ಟುವಾಲು ದ್ವೀಪ ರಾಷ್ಟ್ರವು ಹವಾಯಿ ಮತ್ತು ಆಸ್ಟ್ರೇಲಿಯಾ ನಡುವೆ ಪೆಸಿಫಿಕ್ ಮಹಾಸಾಗರದಲ್ಲಿದೆ. ಇದು ಕೇವಲ 9816 ಜನಸಂಖ್ಯೆಯನ್ನು ಹೊಂದಿದೆ. ಹೌದು, ಈ ದೇಶ ನೋಡಲು ತುಂಬಾ ಸುಂದರವಾಗಿದೆ. ಆದರೆ ಆಶ್ಚರ್ಯಕರ ಸಂಗತಿ ಎಂದರೆ ಇಡೀ ವರ್ಷದಲ್ಲಿ ಕೇವಲ 2ರಿಂದ 3 ಸಾವಿರ ಜನರು ಮಾತ್ರ ಇಲ್ಲಿಗೆ ಬರುತ್ತಾರೆ. ಹತ್ತಿರದಲ್ಲಿ ವಿಮಾನ ನಿಲ್ದಾಣವಿದೆ ಮತ್ತು ಇದೊಂದೇ ಆಯ್ಕೆ. ಪ್ರಯಾಣಿಕರು ವಿಮಾನದ ಮೂಲಕ ಟುವಾಲಿಗೆ ಬರಬಹುದು. ಸಮುದ್ರದ ಮಟ್ಟ ಏರಿಕೆಯಿಂದಾಗಿ ಟುವಾಲು ಇನ್ನೇನು ಕೆಲವೇ ವರ್ಷಗಳಲ್ಲಿ ಕಣ್ಮರೆಯಾಗುವ ಸಾಧ್ಯತೆ ಇದೆ. ಸಮುದ್ರ ಮಟ್ಟ ಏರಿಕೆಯಿಂದಾಗಿ ಟುವಾಲುವಿನ 9 ದ್ವೀಪಗಳಲ್ಲಿ 2 ದ್ವೀಪಗಳು ಮುಳುಗಿವೆ ಎಂದು ಹೇಳಲಾಗುತ್ತಿದೆ. ಬಿರುಗಾಳಿಗಳ ಸಮಯದಲ್ಲಿ ಸಮುದ್ರ ಅಲೆಗಳಿಂದಾಗಿ ಟುವಾಲು ಜನರು ತೊಂದರೆಗಳನ್ನು ಎದುರಿಸುತ್ತಾರೆ. ಇದು ಯಾವುದೇ ಸಮಯದಲ್ಲಿ ಮುಳುಗಬಹುದು ಮತ್ತು ಇಲ್ಲಿನ ಜನರು ಈ ಭಯದಿಂದ ಬದುಕುತ್ತಿದ್ದಾರೆ. ಬಹುಶಃ ಇದು ಇಲ್ಲಿಗೆ ಕಡಿಮೆ ಪ್ರವಾಸಿಗರು ಬರಲು ಒಂದು ಕಾರಣವಾಗಿರಬಹುದು. ವೀಕ್ಷಕರೇ, ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.